ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ ಬಯಕೆಯ ಲಲಲಲಲಲಲ ಎಲ್ಲಿರುವೆ.
ಯವ್ವ ಮಗಳ,
ಹಾಪ.
ಮಗಳಿಗಿರ ಫೋನ್ ಹಚ್ಚಿದ್ನಿ, ಕೇಳ್ಯಾನೋ ಇಲ್ಲೋ ಯಾರಿಗೂ.
ಹ್ಮ್.
ನಡ್ದ್ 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 ಕೈಯ ಕಾಲ ಎಲ್ಲ ಬಾಕಟ್ ನುಸತಾವ.
ನಮ್ದು ನೋಡಪ್ಪ, ಭಯಂಕರ ನುಸ್ಲತ್ತ ನಮ್ಮ ಕೈಯ ಕಾಲ.
ಏನ್ ಮತ್ತ ಅರ್ಧ ಹಾದಿಗ್ ಬಂದೇವ, ಅದ್ರ ಅಲ್ಲಿ ನಿಂದ್ರ ಇದ್ರ ಇಲ್ಲಿ ತನ ಬಂದೇವ. ಅವ್ನ ಬರ್ಲಾಕ್ ಬ್ಯಾನ್ಯಾ
ಏನ್ ಮಾಡಪ್ಪ? ಬರ್ಬೇಕಲ್ಲ, ಕಲ್ಸು ಹೋಗ್ಯಾರ, ಏನ್ ಮಾಡ್ಯಾರ ಯಾರಿಗ್ ಗೊತ್ತ.
ಹಿಂಗತ್ತೇನ್ ಮಗಳ?
ಹಾ.
ಹೌದ್ ತಂಗಿ, ಹೋದ್ರ ಹೋಗಿರ್ಬೇಕು. ಬಾಳ ಕಟ್ಟ ಆಗತೈತಿ ವಾ ನನ್ನ ಕೈ ಕಾಲ.
ಏನ್ ಮಾಡೋದಿನ್ನ?
ಇಲ್ಲಿ ನಡಿವ, ಇನ್ನೊಂದ್ ಅರ್ಧ ಹಾದಿ ನೋಡ್ಕೋತ ಹೋದ್ರ ಆತ್, ಮತ್ತೆ ಮೂರ್ ದಿನ.
ಹ್ಮ್.
ಅಂತೂ ಇಂತೂ ಇಲ್ಲೇ ದಾರ್ಯಾಗ ಒಂದ್ ಅರ್ಧ ತಾಸು ಟೈಮ್ ಆತು. ಆತೇನ್ ಹೋಗು ನೀನು. ಅಲ್ಲಿ ಕಾಣತ್ತಲ್ಲ ಮಾವನು, ಮತ್ತ ಅವನ ಮಗ್ಳ ಯಾರ್ದಾರು? ಏನ್ ಸಣ್ಣ ಹುಡುಗಿ ಅಂಜುನ್ ತಂಗಿ ಎನಿಕೆ ದೊಡ್ಡದೈತತ್ ನಾ ಮಾಡಿ ನಾ ಸಣ್ಣದೈತೆ ಎಳಕೈತೆ ಇದು. ಅಲ್ಲ ಅವನು ಮಸ್ತ್ ಬಲ್ತಿರ್ತಾಳು, ಶಿಸ್ತು ಫಿಗರ್ ಆಗೈತಿ ಅಂತ ನಾ ಬರಾತು ಕೋನು ಅವನು ಬಂದು ವೇಸ್ಟ್ ಆತೇನು ಅವನು. ಇನ್ನೇನ್ ಮಾಡ್ದೈತೆ? ಅವ್ರು ಕರ್ಕೊಂಡ್ ಹೋಗಿ ಮತ್ತೆ ಏನ್ ಮಾಡುದು?
ಯವ್ವ ತಂಗಿ, ನೆನ್ಸುದ್ರಾಗ ನಿಮ್ಮ ಮಾವ ಇಲ್ಲೇ ಬಂದ್ಲ.
ಏನಾತಪ್ಪ? ಏ ಹೌದ್ಲಪ್ಪ, ಮಾಮ ನವ ನಡ್ಕೋತ ಬರತ್ತಲ್ಲ,
ಹಾ ಹೌದ್ ತಂಗಿ, ಮತ್ ಗಾಡಿ ಅದು ಏನ್ ತಗೊಂಬರ್ತಂತ ಹೇಳಿದ್ದಿ, ಗಾಡಿ ಇಲ್ಲ
ನಡ್ಕೋತ ಬಂದ ನೋಡ.
ಯಾರಿಗೂ ನೋಡ್ರ ಬಾ, ಕೇಳೋಣ ಬಾ.
ಹ್ಞೂ ಇಲ್ಲೇ ಬಂದ್ರಲ್ಲ. ನಮಸ್ಕಾರ ಮಾವ್ರಿ.
ನಮಸ್ಕಾರ ನಮಸ್ಕಾರ.
ಅಲ್ಲ ಈಗ ನಾ ಅಲ್ಲಿಗೆ ಬರ್ತೀನಿ.
ಏನು ಹಿಂಗ ಬಂದ್ರಿ ಅಂತ ಕೇಳ್ತಿ, ಫೋನ್ ಹಚ್ಚಿ ಹೇಳ್ಯವ ಗಾಡಿ ತಗೊಂಬ ಅಂತ ಹೇಳಿದೇವಲ್ಲ, ನಿನಗೆ ಏನಾಗಿತ್ತು ನಿನ್ ಗಾಡಿಗೆ?
ಇಲ್ಲ ಹೇಳಿರ ಗಾಡಿ ರೇ ಏನ್ ಹೇಳ್ಬೇಕ ಇವ್ನು ಇವಂಗ ಪಂಚರ್ ಆಗಿತ್ತ ಗಾಡಿ ಪಂಚರ್ ಆಗಿತ್ರ ಅದಕ್ಕ ಇನ್ ಮ್ಯಾಲ ಅಲ್ಲಿ ತನ ಬಂದ ಒಂದ್ ಏನ್ರಿ ತಗೊಂಡ್ ಬರ್ಬೇಕು ಪ್ಲಾನ್ ಇತ್ರಿ. ಆಟೋ ಅದು ಏನ್ರಿ ಮತ್ತೆ ಹಂಗ ನೀವು ಬಂದ್ ಬಿಟ್ರಲ್ಲ ಈಗ.
ಹಾ
ಮಾಮ, ಸಸಿ ಬರೋದ್ ಕಬರ್ ಐತಿಲ್ಲ,
ಓ ಏ ಅದಕ್ಕ ಬಂದನ ಓಡಿ
ಮತ್ತ ಗಾಡಿ ತರ್ಬೇಕಲ್ಲ.
ಬಾಯ್ಲಿ ಗಾಡಿ ಪಂಚರ್ ಆಗಿತ್ತ
ಹ್ಮ್ ಹ್ಮ್ ಪಂಚರ್ ಆಕತ್ ನೋಡ್ತ ನಡಿ.
ಬೆರಿಕೆ ಆಗೈತ್ಲಿ ಅವನು ಚೋಟಿ.
ಹ್ಮ್.
ಏನ್ ಬಿಸಿಲಾಗ ಇಲ್ಲೇ ನಿಂದ್ರು ಹೋಗುದ ಮುಂದಕ?
ಇಲ್ಲ ಬರ್ರಿ ಬರ್ರಿ ಹೋಗುನ್ ಬರ್ರಿ ಬಾ ಹೋಗುನ್ ಬಾ.
ಗಾಡಿ ತರ್ಬೇಕಲ್ಲ, ಹಂಗ ಹಂಗ ಹೋಗೋದೀಗ.
ಏ ಹೋಗುನ್ ಬಾ, ಇನ್ನೇ ಇಲ್ಲೇ ಐತೆ.
ಹ್ಮ್.
ಈಕೇನ್ ಆಟೋದಾಳೇನ?
ಏನು ಇಟ್ಟು ದೊಡ್ಡಕ್ಕೆ ಕಾಣಾಗಿಲ್ಲ,
ಇಲ್ಲ ಅವಾಗ ನೋಡ್ದಾಗೂ ಇಟ್ಟ ಐತ್ಲ ಅನ್ಸುತ್ತ ನನಗ.
ನಿನ್ನ ಕಣ್ಣು ಮಂದದಂಗ ಕಾಣ್ತಾವಳ.
ಹಿಂಗತೆ.
ಹಂಗೈತಿ ನೋಡಪ್ಪ.
ಮತ್ತ ಇದು ಸಾಲಿ ಅದು ಹೊಕ್ಕೇನ?
ಹೊಕ್ಕನ್ ಮತ್ ಮನ್ಯಾಗ ಕುಂಡ್ರತೇನ ನೀನು?
ಏನ್ ಬೆರ್ಕಿದ್ವಿ ಏನಿರು ಅಲ್ಲ, ಸ್ವಲ್ಪ ಜಲ್ದಿ ದೊಡ್ಡಕ್ಕೆ ಆಗ್ಬೇಕಿಲ್ಲ.
ಏನ್ ನಮ್ಮ ಅಕ್ಕನ ಬದ್ಲಿ ನಾನ ಆಗ್ಬೇಕತ್ತೇನ?
ಮನಸ್ಸಿನಾಗ ಮಾತು ಈಕಿ ಹೆಂಗ್ ಗೊತ್ತಾತು ಅವನು? ಏ ಹಂಗಂಗ ನಿಮ್ಮ ಅಕ್ಕನ ಬಿಟ್ಟು ಹಂಗ ಹಂಗ ಹಾಕಿ
ಮತ್ ಎದಕ್ ಕೇಳತ್ತಿ ನನ್ನ? ದೊಡ್ಡ ಜಲ್ದಿ ದೊಡ್ಡ ಆಗ್ಬೇಕತ್ತ
ಸುಮ್ ಕೇಳಿದೆ.
ನೋಡ. ಫೋಟೋ ಏನಂತೇನಪ್ಪ?
ಏನ್ ಹೆಚ್ಚು ಹೋಳಿದವ್ರು ನಡಿ
ಸೊಸಿ ಅಡಿ ಮಾಮ, ಹಂಗೆ ಬರ್ರಿ.
ಹೊತ್ತು ಬಂದ್ರ ಹೊದ್ಕೋಕಿನ ಆ ಸುಣ್ಣಾತ ಹುಡುಗಿಯವ.
ಏ ನಾ ಈಕೆ ಹೊತ್ತಿಗೆತ್ರಿ ಬರ್ರಿ, ಇಲ್ಲೇ ಬತ್ ಬರ್ರಿ. ಹೊತ್ಕೋತ ನನಗೆ ನಡಿದಾಗುದಿಲ್ಲ, ಹೊತ್ಕೋತ ಅವನು ಮೊದಲು ಹಂಪರ್ಯಾಕ ಬಂದ್ರಿ ಬರ್ರಿ ನಮ್ಮನ್ನ ನೀವು. ಹ್ಮ್ ಇದು ದ್ವಾರದೈತಿ, ನಾ ಬನ್ನಿ. ಇದು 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 ಐತಿ, ಇದು ಕಾಲ್ದಾರಿ ಹಂಗಾರಿಮ್ಮ.
ಏನ್ ಹಾದಿವೋ ಏನಿದು?
ಬರ್ರಿ ಬರ್ರಿ ಹೋಗುಣ ಬರ್ರಿ ಬರ್ರಿ ಮಾ ಬರ್ರಿ. ಅಂದು ಏ ಅಂದು ಒಳಗ ಅದ ಹೇಳಿಕೆ ಬರ್ರಿ, ಚೀಲ ಕೊಡ್ರಿ.
ಯಾವ ಮಗಳ ಅಲ್ಲಿಂದ ನೋಡ್ಕೋತ ಬರೋತ್ನ್ಯಾಗ ಕಚಿ ತಗೊಳಿಲ್ಲ.
ಏನಾತಪ್ಪ? ಹಾ ಅಪ್ಪ.
ಇಲ್ಲಿ ನಿಮ್ಮ ಅಕ್ಕ ಮತ್ತ ನೋಡ್ತಾಳ ಬಾ ಅಂತೇಳಿ ಹೆಂಗ್ ಅನ್ಸಿ ನೋಡಿ ನಾಟ.
ಹ್ಮ್ ಹ್ಮ್ ವಜ್ಜಾಕತೈತಪ್ಪ.
ಹಾ ಬಾ ಕುರ್ಸಲ್ಲ ಮತ್ತ. ಬರ್ಲಿ ಬರ್ಲಿ ಅವಳು.
ನಾ ಅಕ್ಕನ ತಲೆ ಹೋಗಿ ಬರ್ತನು. ಅಂಜು ಅಕ್ಕ, ಅಂಜು ಅಕ್ಕ,
ಏ ಅಂದು
ಏ ನಮ್ಮ ಅಪ್ಪ ಬಂದ?
ಹಾ ಒಂದ ನೋಡು, ಅಪ್ಪ ಬರೋ ಕಬ್ರಾರ ಹೊಕ್ಕಾಳ ಅದ ನಾ ಬನ್ನಿ ಅಂದ್ರ ಮೂಗ್ ಮುರ್ತೈತಿ.
ಅವ್ವ, ನನ್ ತಂಗಿ ಬಂದ. ಸಾಕ್ಷಿ ಆರಾಮದಿಲ್ಲ?
ಆರಾಮದಿ ನೋಡಪ್ಪ.
ಅಪ್ಪ ಬಂದಾನಿಲ್ಲ?
ಹಾ ಬಂದ.
ಹ್ಮ್, ಬಂದ್ ಬಾ. ಯಪ್ಪ ಆರಾಮದಿ?
ಹ್ಞೂ ಆರಾಮದವ, ನೀ ಆರಾಮದಿಲ್ಲ?
ನಾನು ಆರಾಮದ. ಅವ್ವ ಆರಾಮ.
ಅವನ ಆರಾಮದಾಳು. ಇಟ್ಯಾಕ ಸರ್ಗೆ ಯಾವ ನೀ?
ಏನ್ ಮಾಡೋದಪ್ಪ, ಅಂತವ್ ಮಾಡ್ಕೊಟ್ಟಿ ಕೆಟ್ಟ ಜಿಪ್ಪನ್ ಅದ. ನಾ ಒಂದ್ ದಿನ ಬಾಳ ಸ್ಟೋರಿ ಐತಿ ನಿನಗ, ಆಮೇಲೆ ಹೇಳ್ತೀನಿ ಹೇಳ. ನೀರ್ ತರ್ತೀನಿ, ಇಲ್ಲ ಕುಂಡ್ರ.
ಹಾ
ಹಾ ತಗೋಯಪ್ಪ, ತಗೋ ಸಾಕ್ಷಿ, ನೀರ್ ತಗೋರಿ.
ಹಾ
ಕೊಡ್ರಿಪ್ಪ.
ಮತ್ತ ಸಾಲಿಗತ್ತ ಹೋಗಿಲ್ಲ?
ಹಾ ಅಕ್ಕ.
ಹೋಗ್ತಿ?
ಹಾ ಹಾ
ಓದ್ ಬಾ, ಬಿಡಾಕ್ ಹೋಗ್ಬೇಡ ಸಾಲಿ. ನನಗೊಂದ್ ಇಂಥವ್ ಕಟ್ಟ್ಯಾನ ಅಪ್ಪ, ನಿನಗೂ ಅಂತವ್ನ ಕಟ್ಟಿಗಿದ್ದ ನೀ ಚಲೋ ನೌಕರಿದವನ್ ಮದ್ವೆ ಆಗ.
ಹಾ ಹಾ.
ಏನ ಮತ್ತೆ ಅಪ್ಪ ಗಪ್ಪ ಕೂತಿಲ್ಲ?
ಏನವ ಅಲ್ಲಿಂದ ಬಂದ ಸುಸ್ತಾಗೈತೆ ಅವು ಕೈ ಕಾಲ್.
ಗಾಡಿ ತಗೊಂಬಂದಿಲ್ಲ ಇವ್ರ?
ಅಲ್ಲೇನ್ ಗಾಡಿ ತಗೊಂಬರ್ತಾನೆ ಅವು?
ಅಂತ ಜಿಪ್ಪನ ಅದಾನವ, ಏನ್ ಹೇಳೋದು?
ಪಂಚರ್ ಆಗೈತಿ ಯಾರ?
ಸುಳ್ಳು ಹೇಳ್ತಾನೆ ಅಪ್ಪ ಅವ. ಅವನೇನ್ ಕೇಳ್ತಿ, ಮನೆ ಮುಂದೆ ಗಾಡಿ ನಿಲ್ಸ್ಯಾನ, ಪೆಟ್ರೋಲ್ ಖಾಲಿ ಆಕೈತ ನಂಗೆ ಹೇಳ ನಿನಗವ.
ಏ ಸುಳ್ಳು ಅಲ್ಲ, ಕರೆ ಪಂಚರ್ ಆಗೈತಿ.
ಬಿಡು ಸಾಕ, ನೀ ಎದಕ್ ಕಂಜೂಸದಿ ನನ್ಗೆ ಗೊತ್ತಿಲ್ಲ ಏನ?
ಪೆಟ್ರೋಲ್ ನಾ ಹಾಕಿಸ್ತೇನೆ ಲೋಯ ಕುರ್ಸಾಲೆ ನಿನ್ನ ಗಾಡಿಗೆ.
ಏ ಮಮ್ಮ ಕರೆನಪ್ಪ ಪಂಚರ್ ಆಗೈತಿ.
ಸರಿ ಅಪ್ಪ, ಬಾಳ ಕಂಜೂಸದ ನೀವು, ಒಂದ್ ಸಲ ನನ್ ಸಾಕಾಗೈತ್ ನೋಡು.
ನನಗ ಅವಾಗ ತಿಳಿದಿತ್ತು ಮೊಮ್ಮಗನ ಚೀಲ ಕೈ ಅಂತ ತಗೊಳ್ಳೋಣ ನಿನ್ನ.
ಏ ಮನುಷ್ಯದೇನು ಏನದಿ?
ನೋಡ್ ಹೆಂಗ್ ಮಾಡ್ತಾ ನೋಡಿ ಅಪ್ಪ, ನೋಡ ಎಂತವ್ ಕಟ್ಟಿ ನೋಡ, ನನ್ ಸಾಕಾಗೈತಿ, ನನ್ ಜೀವನಾನ ಬಾಳ ಆಗೈತಿ.
ಏ ಮಮ್ಮ ಸುಳ್ಳು ಹೇಳ್ತಾ ಆಕಿ ಮಾತು ನಂಬ್ಯಾಡಿ ಮತ್ ನೀವ.
ನೋಡ್
ಆಯ
ನನ್ನ ಮಗಳು ಅದಾವ ನನ್ನ ಕೂನೈತಿ.
1 ರೂಪಾಯಿ ಖರ್ಚು ಮಾಡಕ್ ಹಿಂದ ಮುಂದ ನೋಡ್ತಾನ ಯಪ್ಪ ಇವ, ಬಾಳ ಜಿಪ್ಪನ್ ಅದಾನ.
ಯಾವ ಮತ್ತೆ ಅನ್ನತಾನ ಅಲ್ಲಿ ಟಮ್ ಟಮ್ ಮಾಡ್ಕೊಂಬರ, ಟಮ್ ಟಮ್ ಮಾರ್ಯಾವ
ಟಮಿ ಮಾಡೋ ಮುಖ ನೋಡಿ ಒಂದ್ ಮುಸುಡಿ ನೋಡ್ಕೊತಾವ ಇವಂದು
ನೋಡುವ. ಆ ಟಮ್ ಟಮ್ ಹೆಡ್ಲೈಟ್ ಐತಿ ಮೂಗೊಂದು.
ನೋಡಿ. ನನಗ ಸಾಕಾಗೈತಿ ಯಪ್ಪ, ಎಂತವ್ರ ಕಟ್ಟೈತಿ ಇವ್ನ್ ಸಲುವಾಗಿ ನನಗ್ರೆ ಸಾಕ್ ಬೇಕಾಗೈತಿ ನೋಡು.
ಇರ್ಲಿ ಶಾಂತಿರು ತಮ್ಮ
ನೋಡ್ರಿ ಮಾಮಾರಿ, ಈಗ ನಿಮ್ ಮುಂದೆ ಹೆಂಗ್ ಮಾಡ್ತಾಳ ನೋಡ್ರಿ. ಮತ್ತ ನನಗತ್ತಾಳ ಯಾಕಡ್ರೆ ಯಾಕಡ್ರೆ.
ಅಲ್ಲಿ ಹೋಗಿ ಮಾಡೋದು ಹಂಗ ಐತಿ ಆಕಿ.
ಜಿಪ್ಪಣ ಅಂದ್ರೆ ಹೆಂಗ್ ಹೇಳಿ ಮಾಮಾವ್ರ, ಹೆಂಗ್ ಜಿಪ್ಪಣ ಹೇಳ್ರಿ?
ಮತ್ತ ಅಲ್ಲಿ ಹೋಗಿ ನಡ್ಕೋತ ಬರಾತೇವ ಅಂದ್ರ ಗಾಡಿ ಮನಿ ಮುಂದ್ ಹಚ್ಚಿ ನಾವ್ ನಡ್ಕೋತ ಕರ್ಲಾಕ್ ಬಂದಿ. ಸಣ್ಣ ಮಗಳೈತಿ, ಕೈ ಕಾಲು ನುಸಾಗಿಲ್ಲ ಕಿವ.
ಯಪ್
ಹಾ, ನುಸ್ತಾವ ನುಸ್ತಾವ, ಕಾಲ್ ನುಸ್ತಾವ.
ಇವನ್ ಕಾಲ್ ಹೋದ್ರು ಚಿಂತಿಲ್ಲ ಯಪ್ಪ, ಒಟ್ ರೊಕ್ಕ ಖರ್ಚಾಗಬಾರ್ದ ಇವಂದ.
ಇವನ್ ಮೋತಿ ನೋಡಿದ್ರ ಹಂಗ ಅದಾನ ಬಿಡಿ ನಾವು.
ಮದುವೆಯಾಗಿ 5 ವರ್ಷ ಆಯ್ತು, ಇಂತ ಪತ್ರಾಸ್ ಮನ್ಯಾಗ ಏನ ಕುಂಡ್ಸ್ಯಾನ ನನಗ.
ಮಮ್ಮ ಸಂಸಾರ ಹತ್ತಿ ಹಿಡಿದು ಮಾಡ್ಬೇಕು ಸ್ವಲ್ಪ ಹೇಳ.
ಎಷ್ಟ್ ಹಾತ್ ಹಿಡಿದ್ ಮಾಡ್ಬೇಕ, ತಿನ್ನಾಕ ಗತಿಲ್ಲಾರ್ದನ
ಏನ್ ಕಮ್ಮ ಐತೆ ನನಗೆ
ನೋಡಪ್ಪ. ಏನ್ ಕಡಿಮೆ ಐತತ್ತಲ್ಲ, ನೀನ್ ನಿಂದ್ರ 4 ದಿನ ನಿನ್ ಗೊತ್ತಾಕೈತಿ.
ಹೇಳ ಮಮ್ಮ, ಏನ್ ಕಮ್ಮ ಐತಿ ಕೇಳಿ.
ಏನ್ ಕಡಿಮೆ ಐತಿ ಹೇಳ್ತಿ?
ಅದಕ್ಕ
ನನ್ನ ಮನ್ಯಾಗ ಇದ್ದಾಗ ಪೈಲ್ವಾನ್ ಇದ್ದಂಗ ಇದ್ದಳ, ಈಗ ನೋಡ ಸಾರಿ ಸಾಯ್ಲಾಕ ಕೂತಾಳ.
ಅಂತ ಕಟ್ಟಿ ನೋಡ ಒಂದು, ನನ್ ಸಾಕಾಗೈತಿ ನನಗರೆ
ತಡಿ, ನೀ ನಿಮ್ಮ ಅಪ್ಪ ಹೋಗ್ಲಿ ಆಮೇಲೆ ಐತಿ ನಿಂದು.
ನೋಡ್ಯಪ್ಪ.
ಏ ಆ ಕಡೆ ಏನ್ ಗುಣಗುಣ ಮಾಡತ್ತಿ?
ಏ ಏನಿಲ್ಲ
ಯಪ್ಪ, ನೀನ್ 4 ದಿನ ನಿಂದ್ರ, ಇವಂದೆಲ್ಲಾ ನಿನಗ್ ಗೊತ್ತಾಕೈತಿ.
ಆದಾತವ ಹೆಂಗಾದ್ರು ಎಲ್ಲಾ ದಗದ ಆಗ್ಯದ ಹೊಲ್ದಾನು,
ನಾ
ಹ್ಮ್ ಯಪ್ಪ.
ತೊಗರಿ ರಾಶಿದು ಆಗ್ಯಾವು. ಒಂದ್ 4 ದಿವ್ಸ ನಿಂತ ನೀವಂತಿರ್ತನು.
ಆಯ್ತಪ್ಪ, ಹಂಗ ಮಾಡು. ನಾ ಅಡಿಗೆ ರೆಡಿ ಮಾಡ್ತೀರಂತ, ಊಟ ಮಾಡಕತ್ತಿರತ್ತ ಏನ ಕುಂಡ್ರಿಲ್ಲೇ.
ಹಾ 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 ಹಾ.
ಅಂದ್ರ ಸ್ವಚ್ಛ ನಾನು ಬೋಳ್ಸಾಕ ಬಂದಾರ ಇವ್ರ. ನಾಲ್ಕು ಅಯ್ಯಪ್ಪೋ, ಒಂದ ದಿನಕ್ಕ ಹಿಂಗ ಕಳ್ಳನ ಮಕ್ಕಳ್ರ್ಯಾ. ಇದೊಂದು ಇದು ಪಡ್ಡಿದ ಇದನ್ನ ಹಿಂಗ ಐತಿ ಗಿಡ್ಡಿ ಪಡ್ಡಿ ದೊಡ್ಡದೈತಿ ನಾ ಮಾಡಿ ಇದ ಗಿಡ್ಡಿನ ಐತಿ.
ಏನ್ ಗುಣಗುಣ ನಡ್ಸಿ?
ಓಹ, ಏನಿಲ್ಲ ಏನಿಲ್ಲ. ಮತ್ತವ ಏನ್ ಮಾಡತ್ತೀರಿ?
ಯಾಕೆಪ್ಪ
ಇದನ್ನ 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 ಯಾವ ಮುಹೂರ್ತ ಕಟ್ಕೊಂಡು ಇದನ್ನ ತಿಂತ ಹೆಂಗ್ ಬಾತಾವ ಕಡ್ಗಾಯಿ ಮಾರಿ. ಇದ್ರ ಹಿಂಗೈತಿ ಕ್ವಾಣಿನಾಗ ಹತ್ತಿ ಕಟ್ಟಿಗೆ ಹಿಂಗ ಅದೈತಿ. ಮತ್ತೆ ನಾನು ಕ್ವಾಳಿ ಕೋಳಿ.
ನಮ್ಮ ಅಪ್ಪಗೆ ಹೆಂಗ್ಯಾಕ್ ನೋಡತ್ತಿ?
ಏ ಏನಿಲ್ಲ ಮಾಮ, ಫುಲ್ ದಾಡ್ಸಾಗ್ಯಾನ ಈಗ.
ಏನ್ ನಾವ್ ಒಂದ್ ಸರಿ ಹಾಲು ಕುಡಿತನ.
ನೀವು ಮಾಮ
ಹಾ ಅಂದಲ್ ಈಗ ಅದಾವ ಅದ.
ಏನ್ ಚರಿ ಏನ್ ಚರಿ ಕೊಡ್ತೀವಿ ಬ್ಯಾರಲ್ ಕೊಡ್ತೀವಿ, ನೀ ಮೊದಲ ಹಂದಿದ್ದಂಗ ಬಿಡಪ್ಪ.
ನೋಡ್ರ ನನ್ನ ಮಗಳ್ ಹೆಂಗ್ ಮಾಡ್ತಿ? ಏನ್ ಆಯ್ತು ಓಯೇ?
ಏನಿಲ್ಲ ಮಾಮ. ಮತ್ತ ಮಾಮ ಊರ್ ಕಡೆ ಸಮಾಚಾರ?
ಊರ್ ಕಡೆ ಸಮಾಚಾರ ಎಲ್ಲಾ ಬರೋಬ್ಬರಿ ಐತಿ, ರಾಶಾದು ಎಲ್ಲ ಅದು. ಕಾಂಡಿ ಬರುತ್ತನ 4 ದಿವ್ಸದ ಕಾಂಡಿ ಬರ ಹೋಗ್ಕನು.
ಮತ್ತೇನು ಜ್ವಾಳ ಪಳ ಭಾಳ ಆಗೈತೆ ನಮ್ಮ
ಏ ಇನ್ನ ಸುಗ್ಗಿ ಇನ್ನ ಜ್ವಾಳ ಸುಗ್ಗಿ ದೂರ ಐತ್ಲೆ.
ಅಂದ್ರೆ?
ಯಪ್ಪ, ಊಟಕ್ಕೆ ಏನ್ ಮಾಡ್ಲಿ?
ಏನ್ರ ಮಾಡತ್ತೇವ ಹಿಂದಾಡಿ ನೋಡೋ ಮತ್ತ.
ಈಗ ಏನ್ರ ಹೇಳ, ಸ್ವಲ್ಪ ತಿಂದ್ ಮನ್ಕೋತಿಯತ್ತ.
ಹಿಂಗ ಯವ್ವ ಏನ್ ಇದ್ದಿದ್ ನೋಡಿ ಒಟ.
ಹಾ ಹಂಗಂತಿ?
ಹಾ
ಆಯ್ತ. ಇವ್ ನೋಡಿ ಹಂಗ ಓಡ್ತಾನ ಈಗ ತಿಂದ ಎಲ್ಲ ಖಾಲಿ ಮಾಡ್ಬೇಕಂತಿಲ್ಲ ನಾ.
ಏ ಹಂಗಲ್ಲ ಮಾಮಾರಿ ಏನ್ ಕೇಳ್ತಾಳ ಕೇಳ್ಸೋತಣ.
ಹಂಗ ನೋಡ ನಮ್ಮ ಅಪ್ಪಗೆಲ್ರ ನೆದರ್ ಮಾಡಿ ನೀನ್.
ನಿಮ್ಮ ಅಪ್ಪು ನೆದರ?
ಹ್ಞೂ ಮತ್ತ
ಇದು ನೆದರ ಆದ್ರೆ ಸ್ವರ್ಗದ ಇದು.
ಕೆಟ್ಟ ಜಿಪ್ಪನದಾನ ಯಾಪ ನೀನ್ ಮತ್ ನೀ ತಿನ್ನೋದ್ ನೆದರ್ ಮಾಡಿ ಮಾಡಿದಾನ ಮತ್ ಅಂತವನದ ನೀವ.
ಚಲೋ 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 ದಾನವ.
ಚಲೋ ಅದಾನ ಯಾಪ, ಅಂತವನ್ ಕಟ್ಟಿ ನೋಡ್. ನಿನಗ್ ಮೊದ್ಲು ಬುದ್ಧಿ ಇಲ್ಲ.
ಈಗ ಇರ್ಲಿ ಇರ್ಲಿ ಹೇಳವು, ಏನ್ ಮಾಡುದಿನ ಎಲ್ಲ ಆತು ಹೋತು, ಮತ್ತೇನ್ ಮಾಡುದಿನ ಇದ್ದಂಗ ಹೋಗುವ.
ಹ್ಮ್ ಸಾಕಾಗೈತಪ್ಪ ನನಗರೆ. ಆಯ್ತಾ, ನಾ ಏನಾರ ಮಾಡ್ಕೊಂಡ್ ಬರ್ತೀನಿ ಕೊಡ್ರ.
ಇರ್ಲಿ ಇರ್ಲಿ ಯವ್ವ ಬಾಯ್, ಏನು ಬೇಡ, ನಾ ಬುರ್ದೆ ಊಟ ಮಾಡ್ಕೊಂಡ್ ಬಂದನು ತಿಂದಾಡ್ಸಿ ನೋಡ್ರನತ್ತಲ್ಲ.
ಹಾ ಹ್ಮ್ ಸ್ವಲ್ಪ ಏನ್ರ ತಿನ್ಬೇಕಲ್ಲ ಮತ್ತ.
ಏ ಇಲ್ಲ ಆತಾತಳ. ಈಗ ಮಾಮ ಏನು ಹಸುಲತ್ತ ಆಮೇಲೆ ನೋಡತ್ತಳ. ಹೌದು ಮಾಮ.
ನಿನಗ ಆಟ ಬೇಕಾಗಿರ್ತೈತಿ.
ಏ ಮಾಮ ಹಸುಲತ್ತ.
ಬಾ ಜಿಪ್ರದ ಯಾಕ ಊಟ ಸುತ್ಕಲಕ್ಕ ಆಗ್ತಾ ನೀವ.
ಇರ್ಲಿ ಹೋಗಿ ಬೇಡ, ನೀವ್ ಇಬ್ರು ಜಗಳ ಬೇಡ ನನ್ ಸಂಬಂಧ. ಈಗ ಬೇಡ, ಸಾಯಂಕಾಲ ನೋಡೋಣ.
ನಿಂದ ಬಾ, ನಿಂದ ಐತಲ್ಲ ಒಳಗ್ ಬಾ, ನಿನ್ ಮಾಡ್ತೀನಿ.
ಇದಕ್ಕಿದಂಗೆ ಹೇಳಿದ್ರೆ ಏನ್ ತಪ್ಪಾತ? ಹಸು ಇಲ್ಲ ಅಂದ ಹಸುಲತ್ತೇನಿ. ಮಾವಂತೂ ನನ್ನ ಕಡೆ ಆದ. ಯಾಕಂದ್ರೆ ಇವನು ದೇಹ ನೋಡಿದ್ರ ಇದೇನು ಒಂದೆರಡು ಸಾಲ ಇದಕ್ಕೆ 10-20 ರೊಟ್ಟಿನ ಬೇಕಿದಕ್ಕೆ. ಮಾರ 10-20 ರೊಟ್ಟಿ ಹಾಕಿದ್ ನಾನು ವಿಷ ಅವನಕ್ಕೆ ಹಂಗ ತಾಳು ಏನ್ ಮಾಡಿದ್ ಕೇಳ್ತಾ ಮತ್ತೆ ಊಟಕ್ಕೆ.
ರೀಯ
ಏನ
ಸ್ವಲ್ಪ ಬರ್ರಿ ಇಲ್ಲಿ.
ಆತ? ಹಾ ತಡಿ, ಬಂಡ್ ತಡಿ.
ಹಾ ಬರ್ರಿ, ಜಲ್ದಿ ಬರ್ರಿ.
ಹಾ ಬಾಯ್ ಬ್ಯಾಂಡ್ ತಡಿ. ಯಾಕ ಏನಾತ?
ಬರ್ರಿ.
ಯಾಕೆ ಏನಾತ?
ಏನ್ರಿ ಬುದ್ಧಿ ಐತಿ ಇಲ್ಲಿ ನಿಮಗ? ಆ ಇಟ್ಟು ಕಾಲ್ ಬದಿ ಬುದ್ಧಿ ಐತಿ ಇಲ್ಲಿ ನಿನಗ ಸ್ವಲ್ಪರೇ?
ಬುದ್ಧಿ ಯಾಕೆ ನಾಯಿ ಮನೆ ಸ್ವಲ್ಪ ಸಕಾಸ್ ಮಾತಾಡ. ಏನಾತು ಹೇಳ, ಏನಾತ ಹೇಳ.
ನಮ್ಮ ಅಪ್ಪಗ ಹಂಗ ಅಂತಿ ಊಟ ಮಾಡಾನ.
ನಿಮ್ಮ ನಾಯಿನೇ ಮಾಡಿ ಅವ ವಾಲಿ ಅಂದ ಮಾಮ.
ನೀ ಅವ್ರಲ್ಲಿ ಅಂತಾರ, ನೀ ಹೇಳೋಣ ವಲ್ಲಂದಾರ ಅವ್ರ. ಹಿಂಗ್ಯಾಕ ಮನಿ ಬಂದ್ರ ಕೂಡ ಚಂದಂಗ ಇರೋದ್ ಸ್ವಲ್ಪ. ನಿನ್ ಜಿಪ್ಪನ್ ತರ ಸ್ವಲ್ಪ ಸೈಡ್ ಇಡು.
ಜಿಪ್ಪುಣಿ ಎಲ್ಲಿ ಮಾಡಿನು ಸುಳನಿ ಚಂತನ ಜಿಪ್ಪು ಜಿಪ್ಪು ಅನ್ನಕ್ ಹೋಗ್ಬೇಡ ಹೇಳ್ತಾನ ಮತ್ತೆ.
ಮತ್ತೇನ್ ಮಾಡ್ದಿ ನೀ? ನಮ್ಮ ಅಪ್ಪ ಹೋಗೋತಕ್ಕ ಏನ್ರ ಜಿಪ್ಪನ್ ತರ ನೀನ್ ಬುದ್ಧಿ ತೋರಿಸದಿ, ಮತ್ ನಾನ್ ನಮ್ಮ ಅಪ್ಪ ಕೂಡ ನಿನ್ ಬಿಟ್ಟ ಹೋಗ್ತೇನೆ ಮತ್ ನಾ.
ಆತಳ ಇಲ್ಲ ಇಲ್ಲ ನೋಡ್ದ.
ಹಾ ಈಗ ಹೇಳಾಕತ್ತೀನಿ ನಿನಗ.
ಹ್ಞೂ ಆತಳ ಎಟ್ಟು ಒದರ್ತಿಪ್ಪ. ಆತ್ ಬಿಡ,
ಹಂಗ ಹಿರಿಯರ್ ಬಂದಿರ್ತಾರ ಮನಿಗಿ, ಹೆಂಗ ಮಾತಾಡ್ಬೇಕು ಹೆಂಗಿಲ್ಲ ಸ್ವಲ್ಪ ಬುದ್ಧಿ ಐತಿ ಇಲ್ಲಿ ನಿನಗ ನಾರೇ.
ಆತ್ ಬಿಡ, ಆತ್ ಬಿಡು. ಈಗ ಹೆಂಗ
ಏನ್ ಹಂಗ ಇನ್ನೊಂದ್ಸತಿ ಈಗ ಅಂದಿ ಏನೋ, ಇನ್ನೊಂದ್ಸತಿ ಹಂಗ ಅಂದೆ ಅಂದ್ರ ನೋಡ್ ಮತ್ ನಿನ್ ಬಿಡಂಗಿಲ್ಲ ಮತ್ ನಾ. ನೀನ್ ಬಿಟ್ಟ ಹೋಗ್ತೀನಿ ನಮ್ಮ ಅಪ್ಪ ಮನಿಗ್ ನಾನು.
ಏನ್ ಮಾಡುದಪ್ಪ ಏನ? ಆತಳ ಏನು ನಾಗಲ್ಲ ಆತಲ್ಲ. ನಿನ್ನೆ ನಿಮ್ಮ ಅಪ್ಪಗೆ ಏನಾರ ಮಾಡಿ ಹಾಕು, ಏನಾರ ಕೊಡಿಸು, ನಿನಗೇನು ಅನ್ನಂಗಿಲ್ಲ ಆತ.
ಹಾ ಹಂಗ ಬಾ ದಾರಿಗೆ.
ಈಗ ರೇಷ್ ಮನ್ಸಿಗೆ ಶಾಂತ ಆತಿಲ್ಲ?
ಹಾ ಶಾಂತ ಆಯ್ತ.
ಹಾ ಹಾ ಹಂಗ ನೀ ನೋಡ, ಹಂಗ ನನ್ಗೋಟ್ ಏನ್ರಿ ಮಾಡ,
ನಿನಗೇನು ಮಾಡಂಗಿಲ್ಲ ನಾ, ನಮ್ಮ ಅಪ್ಪಗ ಅಟ್ಟ ಮಾಡಿ ಹಾಕ್ತೇನೆ ನಾನು.
ತಪ್ಪಲ್ಲ ಇದು.
ಮತ್ ನೀ ಮೊದ್ಲ ಚೀನತಿ, ಮತ್ ನೀ ತಿಂದ್ರ ಮತ್ತೊಂದ್ ರೊಟ್ಟಿ ಹಾಳಾಕೈತಿ. ನಮ್ಮ ಅಪ್ಪ ಇರ್ತಿತ್ತ ಅನ್ನೋದನ್ನ.
ಎಷ್ಟ್ ಜಿಪ್ಪನ್ ತರಾರ ಮಾಡ್ತಿ, ಎಷ್ಟ್ ಲೆಕ್ಕಾರ ಹಾಕಿಡ್ತಿ. ನೀ ಲೆಕ್ಕ ಹಾಕಿದ್ ನೋಡ್ರ ಇಂತ ದೊಡ್ಡ ಮನಿ ಕಟ್ಟಿಸ್ಬೇಕ್ ನೀ. ಇನ್ನ ಅದು ಇಂತ ಪತ್ರ ಸದ್ನಾಗ ಇಟ್ಟಿ ನಾನು.
ಇಟ್ಟೆಲ್ಲ ಮಾಡುದು ಯಾಕೆ ಹೇಳು?
ಎದಕ್ಕ?
ನಾಳೆ ನಮ್ಮ ಮಕ್ಕಳಿಗೆ.
ಹಾ, ನಾಳೆ ನಾ ಬದುಕಿರ್ತೇಲ್ಲ ನಮ್ಗ ಗೊತ್ತಿಲ್ಲ. ಇವತ್ತಿಂದ ಅಟ್ಟ ವಿಚಾರ ಮಾಡ್ಬೇಕ, ಅದನ್ ತಿಳ್ಕೊ ಮೊದಲ.
ಆತವ.
ಹ್ಮ್.
ಆತ, ನೀ ಹೇಳ್ದಂಗ ಆಯ್ತು.
ಹ್ಮ್, ಆಯ್ತ.
ಹೋಗು, ಏನ್ರ ಮಾಡು.
ಹ್ಮ್, ಸರಿ ಆಯ್ತು.
ನನ್ಗೊತ್ ಮಾಡ್ ಪಟ್ನ.
ಮಾಡ್ತಾ ಹೋಗ.
ಹ್ಮ್.